ಹಾ, ಕ್ವಿಕ್ ಅಲ್ಲ, ಸ್ನೇಕ್. ಯಪ್ಪ, ತೋರ್ಸ್ ತೋರ್ಸು, ಸ್ನೇಕ್ ತೋರ್ಸಿಲ್ಲಿ. ಅವ್ವ ಬವ್ವ ಅನ್. ಕಡಿಬಾರ್ದು, ಹಿಂದಿನ ಬಲ ಕಡದ್ ಬಿಟ್ಟ ನೋಡ್ರಿ. ಕಸ್ಟರ್ಡ್ ಬಾದಾಮಿ ಅಂತ ಕುಡಿಯಾಕಂದ್ರ ಹಾಲು ಪೂರ್ತಿ ನಡೆಯಂಗಿಲ್ಲ. ಇದು ಕುದಿಬೇಕು ನೋಡ್ರಿ, ಈ ಪ್ರಮಾಣದಾಗ ಐತಿ ಇದು. ಕುದ್ ಕುದ್ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತ, ನೀರ್ ಹಾಕಿ. Hi hi friends, good morning. ಎಲ್ಲರೂ ಹೆಂಗದರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಹೇಳಿ ನೋಡೋಣಂತ. ಎಷ್ಟು ದಿನ ರತ್ನಕ್ಕ ಅವರೆಲ್ಲರೂ ಇದ್ರು ವ್ಲಾಗ್ ಸ್ವಲ್ಪ ತಗೋತಿದ್ವಿ, ಸ್ವಲ್ಪ ತಗೊಳತಿದ್ದಿಲ್ಲ. ಇವಾಗ ಪೂರ್ತಿ ಫ್ರೀ ಅದೇನ್ ಖರೆ, ಆದ್ರ ಜನರಿಲ್ಲ ಜಾಸ್ತಿ ವ್ಲಾಗ್ ತಗೊಳಕ. ಚಿನ್ನು ನೋಡ್ರಿ, ಚಿನ್ನು ಅಂತೂ ಟಿವಿ ಕಡೆ ನಿಂತ್ನು ಅಂದ್ರ ಸೇರಿ ಏನು ಕೇರೆ ಇಲ್ಲ ಚಿನ್ನು. ಡೊಕ್ಕಸ್ಕೊತಾನ ಅಲ್ಲಿ ಹೋಗಿ. ಬಾಗು ಆಕಿರ್ಕೊಂಡು ಕೂಡ ಜಳಕ ಮಾಡ್ಯಾಳ, ಸೃಷ್ಟಿದು ಕೂಡ ಜಳಕ ಆಗೈತಿ. ಒಂದ್ ಸ್ವಲ್ಪ ಸೃಷ್ಟಿ ಆ ಕಡೆ ಈ ಕಡೆ ಕ್ಲೀನಿಂಗ್ ಮಾಡ್ಸಿದ್ಲು ಎಷ್ಟೊತ್ತಿಂತನ, ರವದ್ದು ಅದ್ರದ್ದು ಇದ್ರದ್ದು. ಸಿಂದಕ್ಕ ಜಳಕ ಮಾಡ್ಯಾಳ. ಶ್ರೀಗೂ ಕೂಡ ತೆಲಿ ತೊಳ್ದಿನಿ ನೋಡ್ರಿ. ಆಯ್ ಮಾಡ ಅಂದ್ರ ವಯ್ಯ ಅಂತ ನಮ್ ಶ್ರೀ. ಆಯ್ ಮಾಡ. ಹಾ, ಗುಡ್ ಬಾಯ್. ಹಿಂಗ ಆಯ್ ಮಾಡ್ಬೇಕ್ ಮಾಡ ನಾನೆ. ಓಕೆ ಓಕೆ ಅನ್ನು. Okay okay. ನಮ್ಮ ಓಂಕಾರ ಮಲ್ಕೊಂಡಿದ್ದ ಫ್ರೆಂಡ್ಸ, ಇವಾಗ ಜಸ್ಟ್ ಎದ್ದೇಳಕತ್ತ. ನೀನು ಕೆಳಗ್ ತಗೋಬೇಡ್ರಿ, ನಾಷ್ಟ ಮಾಡುತ್ತಾನ ಅಂತ ಹೇಳಿನಿ. ಆಯ್ತು ಸರಿ ಅಂತ ಹೇಳಂದಾಳ. ಈ ಕಡೆ ನೋಡ್ರಿ ಮಮ್ಮಿ ಅಲ್ಲಿ ಕೂತಾರ ನೋಡ್ರಿ. ಜೋಳ ಹಸನ್ ಮಾಡಿದ್ರು, ಇಟ್ಟೆ ಇದ್ದಿದ್ದಿಲ್ಲ. ಹೊಸ ಜೋಳ ಇದ್ವಲ್ಲ ಅವೆಲ್ಲ ನಿನ್ನೆ ತೂರಿ ಮಾಡಿ ಎಲ್ಲ ಮಾಡ್ಕೇಸಿ ಇವಾಗ ಏನೈತಿ ಅವ್ ಜೋಳನ ಕ್ಲೀನ್ ಮಾಡ್ಕೇಸಿ ಅದಕ್ಕೆ ಅಕ್ಕಿ ಮಿಕ್ಸ್ ಮಾಡಿ ಇಟ್ಟ ಡಬ್ಬಿ ಒಳಗೆ ಹಾಕಿ ಸಂಜೆಗೆ ಹೋಗಿ ಬಿಸ್ಕೊಂಡ್ ಬರ್ತಾರ. ಈಗ ನಾಷ್ಟ ಅಂತೂ ಮಾಡೀನಿ, ಮಧ್ಯಾಹ್ನ ಚಪಾತಿ ಅನ್ನ ಸಾಂಬಾರ್ ಈ ತರ ಏನಾರ ಮಾಡಿದ್ರ ಅನ್ಕೊಂಡ್ ಬಿಟ್ಟಿವಿ. ಬರ್ರಿ ಹಿಂಗೆ ಬಂದ್ವಿ ಅಂತಂದ್ರ ನಾಷ್ಟ ಮಾಡಿ ನಾನು ಉಪ್ಪಿಟ್ಟ ಜಾಸ್ತಿನೇ ಮಾಡೀನಿ. ಎಷ್ಟೊಂದ್ ಜನ ಅಂದಿವಲ್ಲ, 1 ಕಿಲೋ ಉಪ್ಪಿಟ್ಟು ಕರೆಕ್ಟಾಗಿ ಮಾಡೀನಿ. ಸ್ವಲ್ಪ ಅನ್ನ ಮತ್ತು ನಿನ್ನಿದು ಸಾಂಬಾರ್ ಐತಿ, ಕಮ್ಮಿ ಬಿತ್ತಂತಂದ್ರ ತಿನ್ನಕ್ ಬರ್ತಾ. ಹುಡುಗರು ನೋಡ್ರಿ, ತಿನ್ನೋ ಹುಡುಗರು ಚಿನ್ನು ಅದೆಲ್ಲ ಅವ್ರು ತಿಂತಾರ. ಹಂಗಾಗಿ ಈಗ ಏನೈತಿ ಅದು ನಾಷ್ಟ ಮಾಡೀನಿ. ಲೇಟ್ ಆಗೈತಿ ಟೈಮ್, 10 ಗಂಟೆ ಆಗೈತಿ. ಯಾಕಪ್ಪ ಅಂತಂದ್ರ ಸೃಷ್ಟಿ ಮಮ್ಮಿ ಜೊತೆಗೆ ಬಿಸಿ ಬಿದ್ಲು. ರವಾ ಅವು ಅಂಗನವಾಡ್ಯಾಗ ಕೊಟ್ಟಿದ್ ರವಾ ಅವೆಲ್ಲ ಇದ್ವಲ್ಲ, ಅವು ಸ್ವಲ್ಪ ಒಂದ್ ಮ್ಯಾಗ ಗುಂಜು ಗುಂಜು ಇರ್ತಾವು. ಅವನು ಕ್ಲೀನ್ ಮಾಡಿ ಇದು ಜೋಳ ಇವಾಗ ಕ್ಲೀನ್ ಮಾಡಿ ಅದಕ್ಕೆ ಅಕ್ಕಿ ಮಿಕ್ಸ್ ಮಾಡೋದು, ಅದೆಲ್ಲ ಅಕ್ಕಿ ಡಬ್ಬಿ ಎಲ್ಲ ಎತ್ತಿಡು ಅದನ್ನ ಮಾಡತ್ತಿದ್ಲು. ಬಾಗಿಗೆ ಇಷ್ಟು ಒಂದಂಗಿಲ್ಲ ಇಲ್ಲಿ ನಾಷ್ಟ ಮಾಡೋದು, ಅದೆಲ್ಲ ಕಟ್ ಮಾಡಿ ಕೊಟ್ಲು. ನಾನು ಓಂಕಾರಾಗ ಒಂದ್ ಸ್ವಲ್ಪ ಅವಾಗೂ ಹುಷಾರಿದ್ದಿಲ್ಲಲ್ಲ, ಅವಾಗೂ ಒಂದ್ ಸ್ವಲ್ಪ ನೋಡಿ ಔಷಧ ಹಾಕಿ ಅದೆಲ್ಲ ಮುಗಿಸೋಷ್ಟೊತ್ತಿಗೆ ಇಷ್ಟು ಟೈಮ್ ಆಗೈತಿ. ಈ ಸದ್ದ ಬರೀ ಉಪ್ಪಿಟ್ಟು ಮಾಡಿನ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಇಷ್ಟು ದೊಡ್ಡ ಬೊಗಣ್ಯಾಗ ಉಪ್ಪಿಟ್ಟು ಮಾಡೀನಿ. 1 ಕೆಜಿದು ರವಾ ಫುಲ್ ಮಾಡೀನಿ. ಅಮ್ಮ ಇನ್ನು ಗ್ಯಾಸ್ ಚಲೋ ಇಟ್ಟಿನಿ ಅಳ್ಳಕಂತೇಳಿ. ಕೊತ್ತಂಬರಿ ಇಲ್ಲ, ಕರಿಬೇವಿಲ್ಲ, ಏನಿಲ್ಲ ನೋಡ್ರಿ ಉಪ್ಪಿಟ್ಟಿಗೆ. ಹಂಗೆ ಮಾಡೀನಿ. ಇಷ್ಟು ಚಂದ ಉದುರು ಉದುರು ಆಗೈತಲ್ಲ ನೋಡ್ರಿ, ನಿಮಗೆ ಕಾಣಿಸ್ತೈತಿ. ಮಸ್ತ್ ಆಗೈತಿ ನೋಡ್ರಿ ಇದು ಉಪ್ಪಿಟ್ಟು. ನೋಡ್ರಿ ಇಲ್ಲಿ ಅಳ್ಳಕ್ ಬಿಟ್ಟಿದ್ನಿ ಪೂರ್ತಿ ಸಣ್ಣ ಇಟ್ಕೇಸಿ. ಈ ಸದ್ದ ಶೇಂಗಾ ಚಟ್ನಿ ಐತಿ, ಮೊನ್ನೆ ಶೇಂಗಾ ಚಟ್ನಿ ಮಾಡಿದ್ದ. ಶೇಂಗಾ ಚಟ್ನಿ ಹಚ್ಕೊಂಡು ಈ ಸದ್ಯ ಉಪ್ಪಿಟ್ಟು ತಿಂದ್ರ ಒಂದೇ ಗಜ್ಜಿಗೆ ಕಲಸಾಗುತ್ತೆ ನೋಡ್ರಿ. ಚಂದ ಉಪ್ಪಿಟ್ಟು ಆಗೈತಿ ಫ್ರೆಂಡ್ಸ್. ಇದು ಅಳ್ಳನು ಅಳ್ಳೈತಿ. ಈಗ ಗ್ಯಾಸ್ ಬಂದ್ ಮಾಡಿ ಮ್ಯಾಗ ಮುಚ್ಚಿ ಬಿಡ್ತೀನಿ. ಇಲ್ಲಿ ನೋಡ್ರಿ ಶೇಂಗಾ ಚಟ್ನಿ ಐತಿ, ಇಷ್ಟೇ ಐತಿ, ಜಾಸ್ತಿ ಇಲ್ಲ. ಅಕ್ಕ ಒಂದಿಷ್ಟು ಕಟ್ಕೊಂಡ್ ಹೋಗ್ಯಾಳ. ನಿಂಬೆ ಹಣ್ಣು ಹಿಂಡಿದ್ನಿ, ನಿಂಬೆ ಹಣ್ಣು ತುಟ್ಟಿ ಅದಾವ ಅಂದ್ರೂ ಕೂಡ ಸ್ವಲ್ಪ ಬೇಕಂತೇಳಿ ನಿಂಬೆ ಹಣ್ಣು ಹಿಂಡಿದ್ನಿ. ಇನ್ನೊಂದು ಸ್ವಲ್ಪ ನಿಂಬೆ ಹಣ್ಣು ಐತಿ, ಅದನ್ನ ಹಿಂಡ್ಕೊಂಡು ನಾಷ್ಟ ಮಾಡ್ತೀವಿ ಫ್ರೆಂಡ್ಸ. ನಾಷ್ಟ ರೆಡಿ ಆಗೈತಿ, ಬರ್ರಿ ತೊಗೊಬರ್ರಿ ಎಲ್ಲಾರು. ಬಸ್ ಡನ್. ಏನ್ ಮಾಡತ್ತೀನಿ? ಮಾತಾಡಕತ್ತೀಯನ? ಯಾರ ಜೊತೆಗೆ ಮಾತಾಡಕತ್ತಿ? ಆ ನಿನ್ ಮ್ಯಾಗೆ ಬೀಳುತ್ತೆ ಶ್ರೀ ಅದು. ಅಮ್ಮಿ ಬೇ ಅಂತೀಯಾ? ಏನ್ ಬೇಕು? ಮೊಬೈಲಾ? ಎಷ್ಟು ಚಂದ ಐತಿ ನೋಡ್ರಿ ಗುಂಡಿ ಗುಂಡಿ. ಆ ಕ್ವಿಕ್ ಅಲ್ಲ, ಸ್ನೇಕ್. ಯಪ್ಪ, ತೋರ್ಸ್ ತೋರ್ಸು ಸ್ನೇಕ್ ತೋರ್ಸಿಲ್ಲಿ. ಅವ್ವ ಬವ್ವ ಅನ್. ಕಡಿಬಾರ್ದು, ಹಿಂದಿನ ಬಲ ಕಡದ್ ಬಿಟ್ಟ ನೋಡ್ರಿ ಅದನ್ನ. ಮೇಡಮ್ ಎಲ್ಲರಿಗೂ ಉಪ್ಪಿಟ್ಟು ಸರ್ವ್ ಮಾಡಾಕತ್ತಾರ ನೋಡ್ರಿ. ಸರ್ವ್. ಜಾಕೆಟ್ ಬಾರಿ ಕಾಣತ್ತ ಚುಟ್ಟಿ.
ತಿನ್ನಂಗಿಲ್ಲ ಅಂತೀನಿ.
ಹಾ ಅಕ್ಕವ್ವ.
ಹಾಕ್ಲಾ? ಏಯ್!
ಹ್ಮ್.
ತಿನ್ನು.
ಕರಿಬೇವು ಕೊತ್ತಂಬರಿ ಇದ್ರನೆ ಇದು ಕಾಣುತ್ತಲ್ಲ ಇದು. ಅದೆಲ್ಲ ಉದ್ದಿನ ಬೇಳೆ ಅದೆಲ್ಲ ಹಾಕೈತಿ ಉಪ್ಪಿಟ್ಟಿಗೆ, ಟೇಸ್ಟ್ ಐತಿ. ಇಲ್ಲ ನೋಡ್ರಿ, ಕರಿಬೇವು ಕೊತ್ತಂಬರಿ ಇರ್ಲಾರ್ದಕ್ಕೆ ಒಣ ಒಣ ಕಂಡಂಗ್ ಕಾಣುತ್ತೆ.
ಬೇಡಪ್ಪು.
ಅವನೊಂದು ಸ್ಪೆಷಲ್ ಒಂದು ಶ್ರೀದು.
ಇಲ್ಲ, ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ ಇಲ್ಲಿ.
ಕುಂದರು.
ಸ್ಪೆಷಲ್ ಸ್ಪೆಷಲ್ ರಾಜ.
ಕುಂದರು.
ಹಾ ಹ್ಮ್ ಜಾ.
ತಿನ್ನು.
ಒಬ್ಬೊಬ್ಬ ಹಳ್ಯಾಗ ಕೊಟ್ಟಾರ ಅವಾಗ. ಶ್ರೀ ಉಪ್ಪಿಟ್ಟು ಸುಪ್ಪ ಇವು ಚಲ್ತನವ ತಳಕುದ್ರ ತಳಗ. ಬಾರಿ ಫ್ರೆಂಡ್ಸ್, ನಾಷ್ಟ ಮಾಡಿ ಸಿಗ್ತೀವಂತ. ತಳಕುಡ್ ತಳ. ಈ ಟೈಮ್ ಎಷ್ಟಾಗೈತೆ ಅಂತ ಹೇಳಿ ಇವಾಗ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಎಷ್ಟಾಗೈತಿ ಚಿನ್ನು ಟೈಮ್? 5.
5:21.
5:21 ಆಗೈತಿ. ಈಗ ಜಸ್ಟ್ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ.
ಅಪ್ಪ ಇಡ್ತಾವ ಅಪ್ಪ.
ನಮ್ಮ ಒಬ್ಬಗ್ ನೋಡ್ರಿ ಇಷ್ಟ ಚಂದ ಹಾಕ್ಬಿಟ್ನಿ ಅಂತ. ಅಯ್ಯಯ್ಯ ಬೀಳಕ್ ಇಷ್ಟ ಕುಂದರ್ಸಿದ್ದೆ ಅಂದ್ರೆ ಸಾಕು, ಹೋಗ್ ಕುಂತ್ ಬಿಡ್ತಾನ. ಕೈಯಾಗ ಒಂದ್ ಗಿಚ್ಚಿ ಕೊಟ್ಟಿನಿ, ಹಿಂಗ ಹಿಂಗ ಈ ಕೈಲ ಮಿಡ್ದು ಆ ಕೈಲ ಮಿಡ್ದು ಅಂತೇಳಿ. ಮಮ್ಮಿ ಗಿರಣಿಗ್ ಹೋಗ್ಯಾರ. ಚಿನ್ನು
ಬಂತು, ಮಳಿ ಬಂತು.
ಹೆಂಗೆ ಟಂಗೆ ಮಾಡ ಹಂಗೆ. ಮಮ್ಮಿ ಗಿರಣಿಗ್ ಹೋಗ್ಯಾರ ನೋಡ್ರಿ. ಹಂಗಾಗಿ ಮಳಿ ಬರಾಕತೈತಿ. ಕರೆಂಟ್ ಹೋಗ್ಕವ ಏನ್ ಮಾಡ್ತಾವ ಗೊತ್ತಿಲ್ಲ. ಮೊದ್ಲೇ ಊರ್ ಕಡೆ ಕೇಳಿರ, ನಮ್ ಕಡೆ ಅಂತೂ ಸಿಕ್ಕಾಪ ಏನ್ರ ಹಿಂಗ್ ಸ್ವಲ್ಪ ಆತಂದ್ರ ಲೈಟ್ ಡಮ್ ಅಂದ್ಬಿಡ್ತಾವ. ಹೋದು ಜಲ್ದಿ ಕೊಡಂಗಿಲ್ಲ. ಮಳಿ ನಿಂತ ಎಲ್ಲಾ ನಿಂತ್ರು ಬರಂಗಿಲ್ಲ. ಮತ್ತ್ ಈಗ ಬರೇ ಮಾಡದ್ರ ಗಾಳಿ ಬಿಟ್ರ ತೆಗೆದ್ ಬಿಡ್ತಾರ ಲೈಟ್. ಈಗ ಮಳಿ ಬರಾತೈತಿ ಈ ಟೈಮ್ದಾಗ ಕೇಳಿರ ರೀ ತೆಗಿತಾರ. ಶ್ರೀ ನೋಡ್ರಿ ಹಿಂಗ್ ಅನ್ಕೋತ ನೋಡತಾರ. ಮತ್ ಆಯ್ ಜೊತೆಗ್ ಹೋಗಿದ್ರ ನಡೀತಿತ್ತಿಲ್ಲ. ಆ ಶ್ರೀ ಗಾಡಿ ಇವು ಶ್ರೀ ಗಾಡಿ ತೊಯ್ತೈತಿ ಮಳ್ಯಾಗ. ಶ್ರೀ ರೇನ್ ಬರತೈತಿ ಅಪ್ಪಾಜಿ. ಶ್ರೀ ಇಲ್ಲಿ ನೋಡ್, ನನ್ ಕಡೆ ನೋಡಿ, ಈಗ ರೇನ್. ಏ, ಸರಿ ಇಲ್ಲ. ಹಾಯ್ ಬಂದಿ. ಹಾಯ್ ಹಾಯ್ ಹಾಯ್.
ಮತ್ತೆ ಯಾಕಡೆ ಬಿಟ್ಟಿವ?
ಇಲ್ಲ
ಮಕ್ಕಿಲ್ಲ.
ಇಲ್ಲ
ಏಯ್ ನಡಿ ಒಳಗೆ.
ಫ್ರೆಂಡ್ಸ್, ಏನ್ ಕಾಮಿಡಿ ಆತಂದ್ರ ಇನ್ನೀಗ ಅಕ್ಕ ಇಷ್ಟು ಚಂದ ಮಾತಾಡಿದ್ಲ ಅಂತ ಹೇಳಿ. ಓಪ ರೇನ್ ಬರತೈತಲ್ಲ. ಬಾಳ ಚಂದ ಮಾತಾಡಿದ್ವಿ, ಕಾಮಿಡಿ ಮಾಡಿದೀವಿ ಹುಡುಗ ಹುಡುಗಿ ಅಂತ ಹೇಳ್ಕೇಸಿ. ಅದನ್ನ ವಿಡಿಯೋ ನಾನ್ ಚಲೋ ಬಿಟ್ಟಿ ಅನ್ಕೊಂಡ್ಬಿಟ್ಟಿನಿ, ಚಲೋ ಇಟ್ಟಿಲ್ಲ. ಎಷ್ಟು ವೇಸ್ಟ್ ಆಯ್ತು ನೋಡ್ರಿ. ನೀವು ಸಿಕ್ಕಾಪಟ್ಟೆ ನಗ್ತಿದ್ರಿ ಮಾತ್ ಕೇಳಿದ್ರಿ ಅಂತಂದ್ರ. ಮನ್ಯಾಗ ಕುಂತ್ ಕುಂತ ಕಲರ್ ಬಂದಂಗ ಅನ್ಸೈತ್ ನೋಡ್ರಿ ನನಗಂತೂ.
ಹಿಡ್ಕೊ ಹಿಡ್ಕೊ ಹಿಡ್ಕೊ
ಆದ್ರ ಸಣ್ಣ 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 ಬೆವ್ರ ಸಲಿಗೈತಿ, ಗುಳ್ಳಿ ಬರತ್ತಾವು.
ಹಿಡ್ಕೊ.
ಕುದಿನ ಸಿಕ್ಕಾಪಟ್ಟೆ ಐತ್ರಿ. ಮತ್ತೆ ಈ ಟೈಮ್ದಾಗ ಕೇಳಿರ ಮೊದ್ಲೇ. ನಮ್ ಶ್ರೀ ನೋಡ್ರಿ ಎಷ್ಟ್ ಚಂದ ಮಾಡ್ತಾನೆ ಅಂತ ಹೇಳಿ ನಮ್ ತೋರಿಸ್ತೀನಿ ನಿಮ್ಗ. ರೇನ್ ಬರತ್ತೈತ್ಲ ಮಳಿ. ನನಗಂತೂ ಫುಲ್ ಖುಷಿ ಅನ್ಸತೈತಿ. ಇಷ್ಟ ದಿನ ಮಳಿ ಬರ್ತಿತ್ತು ಬರ್ತಿತ್ತು ಬರ್ತಿತ್ತು, ಮಾಡಾಗೋದು ಇದಾಗೋದು ಅಷ್ಟೇ ಆಕಿತ್ತು, ಮಳಿ ಬರ್ತಿದ್ದೇ ಇಲ್ಲ. ಇವತ್ ಫಸ್ಟ್ ಟೈಮ್ ಮಳಿ ಬರತೈತಿ. ಒಂದ್ ಸ್ವಲ್ಪ ಕುದಿಯರ ಹೊರಗ್ ಬೀಳುತ್ತ ಏನೋ ಅನ್ನಂಗ ಅನ್ಸತೈತಿ ನೋಡ್ರಿ. ಒಂದ್ಸಲ ಮಳಿ ಬಂದ್ ಹೋತಂದ್ರ ಕುದಿ ಕಮ್ಮಿ ಆಗತ್ತಾ ಕಮ್ಮಿ ಆಗತ್ತಾ ಅಂತ ಹೇಳೋದ್ ಕೇಳಿದ್ವಿ. ಹಂಗಾಗಿ ಕುದಿ ಕಮ್ಮಿ ಅಲ್ಲ ಅಂತೇಳಿ ಅನ್ಕೊಳಕತ್ತೀನಿ. ಮಳಿ ಜೋರ್ ಬಂದ್ಬಿಟ್ರ ಸಮಾಧಾನ ಆಗತ್ತಿ ಸದ್. ನಮ್ ಸಿಂಧು ನೋಡ್ರಿ ಈಗ ಊಟ ಮಾಡಾತ ಸಂಜೆ ಟೈಮ್ದಾಗ.
ಕರ್ಕೊಂಬಂದೆ.
ಮಧ್ಯಾಹ್ನ ಊಟ ಮಾಡ್ಯಾಳ ಇಲ್ಲಂತಲ್ಲ, ಅಂದ್ರ ಆಕಿಗೆ ವಾಪಸ್ ಇವಾಗ ಉಣ್ಣಂಗ ಆಗೈತಿ. ಅದು ಉಪ್ಪಿಟ್ಟು ಸೃಷ್ಟಿ ಉಪ್ಪಿಟ್ಟು ಚೆಲ್ಲಿ ಬಿಡ ಅಂತ ನಾನ್ ಅಂದೆ, ಉಣ್ತೀನಿ ನಾನು ಉಣ್ತೀನಿ ಅಂತ ಉಪ್ಪಿಟ್ಟೊಳಗ ಸಾರ್ ಹಾಕೊಂಡಾಳ ನೋಡ್ರಿ.
ಅಲ್ಲ, ಹೋಗಂಬ, ಅಲ್ಲೇ ಹೋಗಂಬ.
ಉಪ್ಪಿಟ್ಟಿನೊಳಗ್ ಸಾರ್ ಹಾಕೊಂಡ್ ಈ ತರ ಮಳಿ ಬರೋ ಟೈಮ್ದಾಗ ನಮ್ಮ ಸಿಂದಕ್ಕ ಊಟ ಮಾಡತ್ತಾಳ. ನಮ್ ಶ್ರೀ ರೇನ ಮಳಿ ಜೊತೆಗೆ ಎಷ್ಟ್ ಎಂಜಾಯ್ ಮಾಡ್ತಾನ ಅಂತ ಹೇಳಿ ನೋಡ್ರಿ. ನಾನು ಕೂಡ ಬಾಳ ಎಂಜಾಯ್ ಮಾಡ್ತೀನಿ ಅಂತಾನೆ ಹೇಳ್ಬೋದು. ಮಳಿ ಅಂದ್ರೆ ಬಾಳ ಇಷ್ಟ ನನಗ. ಗೋವಾದಾಗಂತೂ ಪ್ರೆಗ್ನೆಂಟ್ ಆಗಕಿನ್ನ ಮುಂಚೆ ಬಾಳ ತುಸ್ಕೊಂಡಿನ್ ನಾನು. ರಚಿತಾ ಆಯ್ತು ಇಬ್ರು ಸೇರಿ ಮಳಿ ಬರಹತ್ತಿತ್ತ ಅಂತ ಸಿಕ್ಕಾಪಟ್ಟೆ ತುಸ್ಕೊತಿದ್ವಿ. ಇನ್ನೊಬ್ಬೇಕ ಅಕ್ಕ ಇದ್ಲ, ಕೊಪ್ಪಳದಕ್ಕೆ ಅಕ್ಕ, ಅವ್ರ ಬಿಟ್ಟ ಬರೋ ಪರಿಸ್ಥಿತಿ ಅಂತ, ಹಂಗಾಗಿ ಅವ್ರು ಬಿಟ್ಟು ಬಂದ್ರು. ಒಂದ್ಸಲ ಅಂತೂ ಮಸ್ತ್ ತೋರ್ಸ್ಕೊಂಡಿದ್ವಿ. ಮಳಿ ಒಳಗೆ ಬೀಚಿಗೆ ಹೋಗಿದ್ವಿ. ಇಮ್ಯಾಜಿನ್ ಮಾಡ್ರಿ, ನಾವ್ ಮ್ಯಾಗ್ ಮಳಿ ಮತ್ ಬೀಚಿನಾಗ ಆಟ ಆಡತ್ತಿದ್ವಿ. ಕುದಿಯದಂತೆನೆ ಬೀಚಿಗೆ ಹೋಗಿದ್ವಿ, ಮಳಿ ಬಂದ್ಬಿಡ್ತು ನೋಡ್ರಿ ಅವಾಗತ್ತ. ಹಂಗಾಗಿ ಮಳಿ ಮತ್ತ ಬೀಚ್ ಎರಡು ಕಾಂಬಿನೇಷನ್ ಒಳಗ ಆಟ ಆಡಿ ಬಂದ್ವಿ.
ಹಬ್ಬ.
ಶ್ರೀ ರೇನ್ ಬರತೈತಿ, ರೇನ್ ರೇನ್ ಗೋವಾ ರೇನ್. ಹಿಡಿ ಹಿಡಿ ಮಳಿ ಹಿಡಿ ಹಿಡಿ ನೀ ಹಿಡಿ ಮಳಿ ಹಿಡಿ ಅಪ್ಪಾಜಿ. ಶ್ರೀ ಗಾಡಿ ನೆಳ್ಳಿ ಇದಕ್ ಬಿಟ್ರ ನೋಡ್ರಿ.
ಆಂಟಿ, ನಾ ಇನ್ನೊಂದ್ಸತಿ ಗೋವಾಕ್ ಬರ್ತಿದ್ಲೆ ಇನ್ನೊಂದ್ಸತಿ ಬಿಚ್ಚಿ ಕರ್ಕೊಂಡ್ ಹೋಗ್ಬೇಕು.
ಇನ್ನೇ ಮಳಿ ಏನ?
ನಾ ಇನ್ನೊಂದ್ಸತಿ ಗೋವಾಕ್ ಬಂದಿದ್ದಿದ್ಲೆ ಇನ್ನೊಂದ್ಸತಿ ಬಿಚ್ಚಿ ಕರ್ಕೊಂಡ್ ಹೋಗ್ಬೇಕು ನಂಗ.
ಯಾರ್ಯಾರು ಹೋಗೋನು?
ನಾನು, ನೀನು, ಕಾಕ, ಶ್ರೀ, ಓಮು.
ಇಷ್ಟ್ರು ಹೋಗೋನ್ರೆ. ಸೋನಿ ರಚಿತಾ ಆಂಟಿ ಕರಿ ಮತ್ತ ಅವ್ರನ್ನು.
ಬರ್ಲಿ.
ಆಂಟಿ ನಾವು ಬಂದಾಗ
ಸೋನಿ, ರಚಿತಾ ಆಂಟಿ, ಕಾಕ ಬರ್ಲಿ.
ನಾವ್ ಬಂದಾಗ ನೀವು ಬರಾಕತ್ರಿ ಅನ್.
ನಾವ್ ಬಂದಾಗ ನೀವು ಬರಾಕ.
ಹಾ ಜಾಣಿ ಇಡಿ ಅಪ್ಪಾಜಿ, ನೀ ಮಳಿ ನೀರ್ ಇಡಿ.
ಓಂ.
ರೇನ್ ರೇನ್ ಗೋವಾ ರೇ. ನಮ್ ಶ್ರೀ ಸಣ್ಣವಿದ್ದಾಗ ಅಲ್ಲಿ ಮಳಿ ಬರ್ತಿತ್ತಲ್ಲ ಚುಟ್ಟಿ, ರೇನ್ ರೇನ್ ಗೋವಾ ರೇನ್ ಅನ್ನ ಸಿಕ್ಕ ನುಗ್ಗನಗ್ತಿದ್ನು. ಮಳಿ ಅಂದ್ರ ಗೊತ್ತಾಕಿತ್ತು, ರೇನ್ ಅಂದ್ರ ಗೊತ್ತಾಕಿತ್ತು. ಶ್ರೀ ರೇನ್ ಬರತೈತ್, ರೇನ್ ರೇನ್. ಈಗೆಲ್ಲ ಮರ್ತ್ ಬಿಟ್ಟ ನಾವ್. ರೇನ್ ರೇನ್ ಅಪ್ಪ ನೀ ಮಾಡು, ನೀ ಹಂಗ ಅಪ್ಪ ಮಾಡು, ಉಪ್ಪು ಒಳಗ್ ಓಂಕಾರ ಕೈ ಮೀ ಅನ್ನತನ ನೋಡ್ರಿ. ಹಿಂಗತ್ತೆ ಮಾಡ್ದಂಗ ಐತಿ ಕತ್ಲ. ಈಗ 5:30 ಆಗ್ಯದ ಅಂತ ಹೇಳಿದ ಚಿನ್ಯ. ನೋಡ್ರಿ ಅಲ್ಲಿ ಕಾಣತ್ತ ಮಾಡ ಎಷ್ಟಾಗೈತೆ ಅಂತ ಹೇಳಿ. ಚಂದ ಇವು ಈ ಟೈಮ್ದಾಗ ಆದ್ರ ಇಲ್ಲ ಅನ್ನಲ್ಲ, ಗೋದಾಗಿದ್ರ ಬಾಳ ಚಂದ ಅನ್ಸಿತ್ ನೋಡ್ರಿ. ನಮ್ ಮನ್ಯಾಗ ರಚಿತಾ, ರಚಿತಾರ್ ಮನ್ಯಾಗ ನಾನು ಅದನ್ನ ಇದನ್ನ ಮಾಡ್ಕೋತ ಎಂಜಾಯ್ ಮಾಡ್ಕೋತಿರ್ತಿದ್ವಿ. ಇಲ್ಲಿ ಕಟ್ಟಿಗಿ ಕುಳ್ಳು ಅದು ಇದು ಬಟ್ಟೆ ಒಣಗ್ಲಿಲ್ಲ, ಇದೇ ಟೆನ್ಷನ್ ಇಲ್ಲಿ. ಓ ಅವ್ನ್ ನೋಡಲ್ಲ ಅವಾಜ್ ಎಟ್ಟು ಬರತೈತಿ. ಹುಡುಗರಿಗೆ ಮಜಾ ಈ ಸದ್ದಿ ಕಡೆ. ನಾವು ಸಣ್ಣರಿದ್ದಾಗ ಸಿಕ್ಕಾಪಟ್ಟೆ ಆಡ್ತಿದ್ವಿ.
ಬಂದ್ ಮಾಡಿ ಆಂಟಿ.
ಇಲ್ಲ ಚಲೋ ಐತಿ. ನೀವ್ ಅಣಿಕಲ್ ಆಡ್ತೀರಿ ಆಡ್ತೀರಿ, ಮಳಿನೇ ಬರೋದಿಲ್ಲ ಅದು ಹುಡ್ಗ್ಯಾರ.
ಹೌದಂಟಿ, ನೀ ಹೇಳ.
ಇಷ್ಟೇ ಮಳಿಗೆ ಅಂಗಳಕ್ಕೆಲ್ಲ ನೀರ್ ಹೊಡ್ದಂಗ ಆತ್ ನೋಡ್ರಿ.
ಫ್ರೆಂಡ್ಸ್, ಬರ್ರಿ. ಸಂಜೆ ಟೈಮ್ದಾಗ ನಾನು ಲಾಗ್ ತಗೊಂಡೀನಿ. ಈಗ ಸೃಷ್ಟಿ ರೊಟ್ಟಿ ಮಾಡತ್ತಾಳ, ಮಮ್ಮಿ ಗಿರಣಿಗೆ ಹೋಗಿದ್ರು, ಹಿಟ್ಟು ಬೀಸ್ಕೊಂಬಂದ್ರ ಮಮ್ಮಿ. ಮತ್ತೇನೈತಿ, ನಾನು ಕಸ್ಟರ್ಡ್ ಮಾಡತ್ತೀನಿ ನೋಡ್ರಿ. ಇದನ್ ತಗೊಂಬಂದಿ ನಾನು ನಿನ್ನೆ ಪಾಪನ್ ದವಾಖಾನೆ ಕರ್ಕೊಂಡ್ ಹೋಗಿದ್ನಲ್ಲ ಅವಾಗ ಫ್ರೂಟಿ ಫ್ರೂಟಿ ತಗೊಂಬಂದಿನಿ. ಇದಕ್ಕೂ ಸ್ವಲ್ಪ ನೀರ್ ಹಾಕ್ತೀನಿ ತಡಿ. ಸಿದ್ದಿದ್ರ ನೀರ್ ಕೊಡು. ಫ್ರೂಟಿ ಫ್ರೂಟಿ ತಗೊಂಬಂದಿದ್ನಿ, ಯಾಕಂದ್ರ ಕಸ್ಟರ್ಡ್ ಪೌಡರ್ ಇತ್ತಲ್ಲ ಮನ್ಯಾಗ, ಬಾದಾಮ್ ಹಾಲ್ ಮಾಡಿದ್ರ ಆಯ್ತು ಅಂತ ಹೇಳಿ ಕಿಸಿ ಇವಾಗ ಅದನ್ನ ಮಾಡಾಕತ್ತೀನಿ.
ಹಾ.
ಈಗ ಮಾಡಿ ಫ್ರಿಜ್ ಆರಿಂದ ಫ್ರಿಜ್ ಒಳಗ್ ಇಟ್ನಿ ಅಂತಂದ್ರ ನಾಳೆ ಮಧ್ಯಾಹ್ನ ಟೈಮ್ದಾಗ ಮಮ್ಮಿಗೆ ಕೊಡ್ಬೋದು ಇದನ್ನ. ಹಂಗಾಗಿ ಮಾಡಾತೀನಿ. ಫ್ರೂಟಿ ಫ್ರೂಟಿ ಅದ ಮನ್ಯಾಗ, ಬಾದಾಮ್ ಅದ, ಸ್ವಲ್ಪ ಎಪ್ಪಲ್ ಅದ, ಅದೆಲ್ಲ ಮಿಕ್ಸ್ ಮಾಡಿ ಇದನ್ನ ಐಸ್ ಕ್ರೀಮ್ ಆದ್ರೂ ಮಾಡ್ಬೋದು, ಬಾದಾಮ್ ಹಾಲ್ ಅಂತಾರಲ್ಲ ಆ ತರ ಎಲ್ಲ ಹಣ್ಣ್ ಕಟ್ ಮಾಡ್ಕೊಂಡ್ ತಿನ್ಬೋದು ಕಸ್ಟರ್ಡ್ ಅಂತ ಹೇಳಿದು.
ಆಂಟಿ, ಏನಂಟಿ ಅದು?
ಇನ್ನೊಂದಿಷ್ಟು ನೀರ್ ಹಾಕ್ಲಿ. ಚೂರ್ ಅದು ಹಾಲ್ ಇದ್ರೇನೆ ಚಂದ ಇದಕ್ಕ. ಆದ್ರ ಪೂರಾ ಹಾಲೊಳಗ್ ಮಾಡಿದ್ರ ಮಾತ್ ಮಮ್ಮಿ ಏನಾರ ಅಂತಾಳೆ ಅಂತ ಹೇಳಿ. ಇಷ್ಟು ಈಡಾಗಂಗಿಲ್ಲ ನೋಡ್ರಿ, ಪೂರ್ತಿ ಈಡೊಳಗಂದ್ರ ಮಮ್ಮಿ ಇಷ್ಟು ಜನಕ್ಕೂ ಅಂದ್ರ ಇದ ಅಲ್ಲ.
ಚಿನ್ನು ಬಾಯ್.
ಹಂಗಾಗಿ ಐಸ್ ಕ್ರೀಮ್ ಮಾಡಿದ್ರ ಹಾಲೊಳಗ್ ನಡೀತದ. ಕಸ್ಟರ್ಡ್ ಬಾದಾಮಿ ಅಂತ ಕುಡಿಯಾಕಂದ್ರ ಹಾಲೊಳಗ್ ಪೂರ್ತಿ ನಡೆಯಂಗಿಲ್ಲ. ಇದು ಕುದಿಬೇಕು ನೋಡ್ರಿ, ಈ ಪ್ರಮಾಣದಾಗ ಐತಿ ಇದು. ಕುದ್ ಕುದ್ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತ, ನೀರ್ ಹಾಕಿದ್ ಬರ್ತೈತಿ. ನೀರ್ ಹಾಕ್ತೀನಿ ನೋಡ್ರಿ ಇನ್ನೊಂದ್ ಸ್ವಲ್ಪ.
ಕರ್ಕೊಂಡು
ಸಕ್ಕರೆ ನೋಡ್ತೀನಿ ಎಷ್ಟಾಗದ ಅಂತ ಹೇಳಿ. ಫ್ರೂಟಿ ಫ್ರೂಟಿ ತೋರಿಸ್ತೀನಿ ತಡ್ರಿ ನಿಮ್ಗ.
ಹೊರಗ್ ಹೋಗು,
ಕುದಿಲಿ
ಹೋಗ್ ಹೊರಗ್ ಹೋಗು, ಚೀ ಕುಂದ್ರ ಹೋಗು.
ಕರ್ಕೊಂಡು ಹೊರಗ್ ಕರ್ಕೊಂಡು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವನ್ ತಗೊಂಬಂದಿನಿ. ಇವಕ್ಕೆ ಫ್ರೂಟಿ ಫ್ರೂಟಿ ಅಂತ ಹೇಳಿದ್ ನಾನು. ಸಿಹಿ ಮಾಡಿ ಬರ್ತೀನಿ ತಡ್ರಿ. ನಿಮ್ ಬಾದಾಮಿ ಹಾಲು ಲಸ್ಸಿ ಒಳಗ ಇಲ್ಲಿ ಹಾಕೊಡ್ತಾರ ನೋಡ್ರಿ ಊರ್ ಕಡೆ. ಪಾವ್ ಕಿಲೋ ತಂದೀನಿ, 40 ರೂಪಾಯಿ ಪಾವ್ ಕಿಲೋ ಇವು. ಇಷ್ಟು ಬಂದ ನೋಡ್ರಿ. ಮತ್ತೆ ಮರ್ಯಾಡ ಬಿಡೋ ರಾಜ. ಇಷ್ಟು ಇಷ್ಟು ಬಂದ ನೋಡ್ರಿ ಪಾವ್ ಕಿಲೋಕ. ಬೇವ ಸಿಕ್ಕಾಪಟ್ಟೆ ಬೇವ್ಯಾಕತ್ತೀನಿ. ಇದ್ ನೈಟಿ ವಿಷಯ ಹೇಳ್ಬೇಕಿತ್ತು ನಾನು. ಇದ್ ನೈಟಿ ಹೊಸದು, ಇನ್ನೂ ಫಿಟ್ಟಿಂಗ್ ಮಾಡ್ಸಿಲ್ಲ ಏನಿಲ್ಲ. ಒಳಗೊಂದ್ ನೈಟಿ ಐತಿ, ಮುಂಚೆ ಹಾಕೊಂಡಿರೋ ನೈಟಿ ಇಲ್ಲ ಐತಿ ನೋಡ್ರಿ. ಇದ್ ನೈಟಿ ಮುಂಚೆ ಮುಂಜಾನೆ ಹಾಕೊಂಡಿರೋದು. ಇದನ್ನ ನೋಡ್ಬೇಕ ಹೆಂಗ್ ಕಾಣುತ್ತ ಅಂತೇಳಿ ಹಾಕೊಂಡಿ. ಇದಕ್ಕೆ ಅಷ್ಟಡ ಹಾಲ್ ಇಟ್ಟಿದ್ನೆಲ್ಲ ನೆನಪಾಯ್ತು, ಹಂಗೆ ಬಂದಿ. ಈ 3 ನೈಟಿ ತಗೊಂಬಂದಿನಿ ನಾನು ನಿಮ್ಗ. ಈ ವಿಡಿಯೋಗ್ ತೋರ್ಸೋದಾಗಲ್ಲ, ನಾಳೆ ವಿಡಿಯೋದಾಗ ತೋರಿಸ್ತೀನಿ ಅಂತ. ನೈಟಿ ಯಾವ ತಗೊಂಬಂದಿನಿ, ನನ್ ಕಲರ್ ಕಾಂಬಿನೇಷನ್ ಅದು ಚಾಯ್ಸ್ ಹೆಂಗದ ಅಂತ ಹೇಳಿ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅದು ಕುದಿಲಿ. ಶ್ರೀ ಒಂದ್ ಸ್ವಲ್ಪ ಶಿ ಮಾಡ್ಯಾನ, ಹೋಗಿ ಅವ್ನ್ ಇದು ಮಾಡಿ ಬರ್ತೀನಿ. ಸೃಷ್ಟಿ ಆದ್ರೆ ಹೋಗ್ತೀನಿ, ಇವ್ರಿಬ್ರ ಕೈಯಾಗ ನಿಂದ್ರಂಗಿಲ್ಲವ. ಇದೆಲ್ಲ ಮಾಡಿ ನೆಕ್ಸ್ಟ್ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಹಿಟ್ಟು ಇದನ್ನ ಹುರಿಯೋ ಮುಂದಾಗೆ ನಾನು ನಿಮ್ಗೆ ತೋರಿಸ್ಬೇಕಂತೇಳಿ ಅಂದಿದ್ನಿ, ಆದ್ರೆ ತೋರ್ಸಕ್ ಆಗ್ಲಿಲ್ಲ ನೋಡ್ರಿ. ಇದು ಯಾವ ಹಿಟ್ಟು ಅಂತಂದ್ರೆ ನಾನು ಮನ್ಯಾಗ ಸಿರಿಧಾನ್ಯ ಎಲ್ಲ ಮಿಕ್ಸ್ ಮಾಡಿ ಶ್ರೀಗೆ ಬೆಳಗ್ಗೆ ಒಂದು ಟೈಮ ಗಂಜಿ ಟೈಪ್ ಅಂದ್ರೆ ಪೂರ ಹಿಂಗೆ ಅಳಕಲ್ಲ, ಸ್ವಲ್ಪ ಮೀಡಿಯಮ್ದಾಗ ಗಟ್ಟಿ ಒಳಗೆ ಚಮಚಲ್ಲೇ ತಿನ್ಸೋ ಟೈಪ ಮಾಡಿಕೊಟ್ರಾಯ್ತು ಅಂತೇಳಿ ಮಾಡ್ಕೊಂಡಿನಿ. ಯಾಕೋ ಸ್ವಲ್ಪ ಟಾಯ್ಲೆಟಿಗೆ ಅದು ಇದು ಭಾಳ ಹೈರಾಣಾಗ್ಯಾನಲ್ಲ, ಹಾಗಾಗಿ ಇದು ಪೇಜ್ ಅಂತ ಸಿಗ್ತಾವು ಕೆಂಪಕ್ಕಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಆ ಕೆಂಪಕ್ಕಿ ಯೂಸ್ ಮಾಡ್ಕೇಸಿ, ಕೆಂಪಕ್ಕಿ ಮತ್ತು ಅಲಸಂದಿ ಕಾಳು, ಹುಳ್ಳಿ ಕಾಳು, ಹೆಸರು ಬೇಳೆ, ಮತ್ತೇನು ಚುಟ್ಟು ಶೇಂಗಾ ಕಾಳು, ಬಾದಾಮಿ, ಗೋಡಂಬಿ,
ಶೇಂಗಾ.
ಶೇಂಗಾ ಹೇಳೀನಿ, ಮತ್ತು ಬೇಳೆ ಸೊಸೈಟಿ ಅಕ್ಕಿ ಅಂತಾರೆ ನೋಡ್ರಿ, ಅದನ್ನೆಲ್ಲ ಮಿಕ್ಸ್ ಮಾಡಿ ಮನ್ಯಾಗ ಮಾಡಿರೋಂಥ ಹಿಟ್ಟು ಐತಿ ಇದು. ಮಮ್ಮಿ ಗಿರಣ್ಯಾಗ ಹಾಕ್ಸೊಂಬಂದ್ಲು. ಕೆಳಗಿರೋದು ಹುಳ್ಳಿ ನೋಡ್ರಿ, ಹುಳ್ಳಿ ಹಿಟ್ಟು, ಹುಳ್ಳಿ ಸಂಗಟಿ ಅಂತಾರಲ್ಲ ಅದನ್ನ ಮಾಡಾಕ ಅಂತ ಹೇಳಿ ಮಮ್ಮಿ ಹಾಕ್ಸೊಂಬಂದಾರ. ಅದ್ರ ಕೆಳಗೆ ಕಾಣಕತ್ತಿರೋ ಡಬ್ಬಿ ಇದು ಗೋಧಿ ಹಿಟ್ಟಿಂದ. ಗೋಧಿ ಹಿಟ್ಟು ಇದ್ದಿದ್ದಿಲ್ಲ ಮನ್ಯಾಗ, ಹಂಗಾಗಿ ಗೋಧಿ ಹಿಟ್ಟು ಹಾಕಿಸ್ಕೊಂಬಂದಾರ. ಜೋಳದ ಹಿಟ್ಟು ಎಲ್ಲ ಇವತ್ತು ಒಂದೇ ಒಂದೇ ದಿನನೇ ಹಾಕಿಸ್ಕೊಂಬಂದಾರ ನೋಡ್ರಿ, ಒಂದೇ ಟೈಮ್ದಾಗನೆ. ಮಾಡ ಮಳಿ ಒಂದು ಆಗಾಗ ಸ್ಟಾರ್ಟ್ ಆಗಿತ್ತಲ್ಲ, ನಾನು ಅನ್ಕೊಂಡಿದ್ನಿ ಆಗಂಗಿಲ್ಲ ಬಿಡು ಇದು ಅಂತ ಹೇಳಿ ಕೇಸಿ ಮಮ್ಮಿ ಮತ್ತೆ ಹಂಗೋ ಹಿಂಗೋ ಮಾಡಿ ಹಾಕಿಸ್ಕೊಂಬಂದಾರ ನೋಡ್ರಿ. ಇವೇ ನೋಡ್ರಿ ಪೇಜ್ ಅಂತ ಕರೀತಾರ ಗೋವಾದಾಗ ಇವು. ಕುದಿಸಿದ ಅಕ್ಕಿ ಅಂತಾರಂತ. ಇದು ಸ್ವಲ್ಪ ಅಲ್ಲೇನಾದ್ರೂ ಸಂಡಾಸ ಅದು ಹತ್ತಿತ್ತಂದ್ರ ಜಾಸ್ತಿ ಇದನ್ನೇ ಕೊಡು ಅಂತ ಹೇಳ್ತಾರ ಅಲ್ಲಿ ಡಾಕ್ಟರ್. ಹಂಗಾಗಿ ಒಂದ್ ಸ್ವಲ್ಪ ಯಾಕೋ ಬೇಸಿಗೆ ಕಾಲ ಹೆಂಗೋ ಗೊತ್ತಿಲ್ಲ ಸರಿ, ಬರೀ ಟಾಯ್ಲೆಟಿಂದ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತಿ. ಅಳಕಾಗ ಕೂಡುದು ಹಿಂಗೆ ಮಾಡ್ತಾನ್ರಿ. ಹಂಗಾಗಿ ಸ್ವಲ್ಪ ಇದನ್ನ ಮಾಡಿದ್ರ ಅನ್ಕೊಂಡು ಇದನ್ನೇ ಕಂಟಿನ್ಯೂ ಒಂದಿಷ್ಟು ದಿನ ಮಾಡಿದ್ರ ಅನ್ಕೊಂಡು ಯೂಸ್ ಮಾಡತ್ತೀನಿ ಸದ್ಯಕ್ಕೆ. ಇದು ಬರೀ ಇದನ್ನೇ ಹಾಕಿಲ್ಲ, ಜಾಸ್ತಿ ದಿನ ಯೂಸ್ ಮಾಡ್ದಂದ್ರ ಬರೀ ಇದು ನಡೆಯಂಗಿಲ್ಲ ನೋಡ್ರಿ ಇದನ್ನ. ಹಂಗಾಗಿ ಇದ್ರ ಜೊತೆಗೆ ಸೊಸೈಟಿ ಅಕ್ಕಿನೂ ತೊಳೆದು ಮತ್ತು ನೆಳ್ಳಿಗೆ ಒಣಗಿಸಿ ಹುರಿದು ಕಿಸಿ ಎಲ್ಲಾನು ಮನೆಯೊಳಗೆ ಹುರಿದು ಮಿಕ್ಸಿ ಮಾಡ್ಬೇಕಂದ್ರೆ ಮಿಕ್ಸಿ ಮೊದಲೇ ಮಮ್ಮಿದು ಈಗ ರಿಪೇರಿ ಆಗಿ ಬಂದೈತಲ್ಲ, ಲೋಡ್ ಜಾಸ್ತಿ ಆಗುತ್ತೆ ಬ್ಯಾಡ ಅಂತ ಹೇಳಿ ಒಂದು ಸೇರು ದೀಡ್ ಸೇರು ಆಗ್ತಿದ್ವು. ಮನೆ ಅಲ್ಲಿ ಗಿರಣಿಗೆ ಹೋಗ್ತೀನಿ, ಅಲ್ಲೇ ಬೀಸ್ಕೊಂಬರ್ತೀನಿ ಅಂತೇಳಿ ಬೀಸ್ಕೊಂಬಂದಾರ್ರಿ. ಈಗ ಇವನ್ನೇ ಯೂಸ್ ಮಾಡ್ತೀನಿ ರೀ ನಾನು. ರಾಗಿ ಅದ ನೋಡ್ರಿ ಅಲ್ಲಿ, ರಾಗಿ ನೆನೆ ಇಟ್ಟು ರಾಗಿದು ಕೂಡ ಹಾಲು ತೆಗೆದು ಗಂಜಿ ಮಾಡ್ತೀನಿ. ಅಲ್ಲಿ ನೋಡ್ತಿದ್ರಿ ನೀವು ಹೋದೊಳಗ ಹಂಗೆಲ್ಲ ಗಂಜಿ ಕುಡಿಯೋ ಟೈಮ್ದಾಗನೇ ಅವನು ವೇಟ್ ಸ್ವಲ್ಪ ಬೇಸಿದ್ನು. ಈಗ ಫುಲ್ ವೇಟ್ ಕಮ್ಮಿ ಆಗ್ಬಿಟ್ಟೈತಿ ಶ್ರೀ. ನೋಡ್ರಿ ಎಷ್ಟು ತೆಳ್ಳಗಾಗ್ಯಾರಂದ್ರ ಹಲ್ಲಿಗಾದ್ನು ಡೆಲಿವರಿ ಆಗಿಂದ ಒಂದು ಆರಾಮ್ ತಪ್ಪಿತಲ್ಲ, ಅವಾಗಿನ ಸುಟ್ಟ ಅವ್ನ ವೇಟೇ ಜಾಸ್ತಿ ಇರಲಾಗೈತಿ. ಟೆನ್ಷನ್ ಆಗ್ಬಿಟ್ಟೈತಿ ನಂಗೆ ಸಿಕ್ಕಾಪಟ್ಟೆ. ಏನ್ ಮಾಡ್ಬೇಕಂತಾನೆ ಗೊತ್ತಾಗವಲ್ದು. ಪಾಲಕ್ ಯೂಸ್ ಮಾಡ್ತೀನಿ, ತೊಗರಿ ಬೇಳೆ ಅದೆಲ್ಲ ಮಾಡ್ತೀನಿ, ಅನ್ನ ಸಾರು ಉಣಿಸ್ತೀನಿ, ರೊಟ್ಟಿ ಹಾಲು ಪ್ರತಿ ಉಣಿಸ್ತೀನಿ ಅಂದ್ರೆ ನನ್ನ ವೇಟೇ ಜಾಸ್ತಿ ಆಗವಲ್ದು, ಯಾಕೋ ಏನೋ ಗೊತ್ತಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಇವತ್ತು ಯಾಕೋ ಫುಲ್ಲು ಟೆನ್ಷನ್ ಆಗಿಬಿಟ್ಟೈತಿ. ತಾಯಿಗಳೊಳಗೆ ತೆಗೆದು ನೋಡಿದ್ನಿ, ಅದ್ರೊಳಗೆ ಇರ್ತಾವ ನೋಡ್ರಿ ವೇಟ್ ಎಷ್ಟು, ಏಜ್ ಯಾವ ಏಜಿಗೆ ಎಷ್ಟು ವೇಟ್ ಇರ್ಬೇಕಂತ ಹೇಳಿ, ಯಾವ ಏಜಿಗೆ ಎಷ್ಟು ವೇಟ್ ಇರಬೇಕು ಅಂತ ಹೇಳ್ಕೇಸಿ ಅವನ್ನ ಏಜಿಗೆ ಇವಾಗ ಇರೋ ವೇಟಿಗೆ ಸ್ವಲ್ಪ ಭಾಳ ಡಿಫ್ರೆಂಟ್ ಅಂತೇಳಿ ಅನಿಸ್ತು ನನಗೆ. ಹಂಗಾಗಿ ಇವತ್ತೊಂದು ಸ್ವಲ್ಪ ಜಾಸ್ತಿ ಕುಂತ್ಕೊಂಡು ಯೋಚನೆ ಮಾಡಿದ್ನಿ, ಹೌದಲ್ಲ ಏನ್ ಮಾಡ್ಬೇಕು ನಾನು? ಪ್ರತಿ ಅವು ಉಣ್ಣಲ್ಲ ಅಂತೆಲ್ಲ ಉಣ್ತಾನ, ಸಜ್ಕ ಮಾಡ್ತೀನಿ, ಬೆಲ್ಲದ ರಕ್ತನೂ ಆಗುತ್ತಾ ಅಂತ ಹೇಳ್ಕೇಸಿ ಬೆಲ್ಲ ಮಾಡ್ತೀನಿ. ರೊಟ್ಟಿ ಹಾಲು ರೊಟ್ಟಿ ಮಾಡಿದಾಗ ದಿನಕ್ಕ ಒಂದ್ ಹೊತ್ತಾದ್ರೂ ರೊಟ್ಟಿ ಉಣಿಸ್ತೀನಿ, ಅನ್ನ ಹಾಲು ಉಣಿಸ್ತೀನಿ, ಇಲ್ಲಾಂದ್ರ ಬೇಳೆ ಕುದಿಸಿದ್ದಂದ್ರ ಸಪ್ಪನ್ ಬೇಳೆ ಉಣಿಸ್ತೀನಿ. ಸಾರು ಉಣ್ತಾನವ, ಉಣ್ಣಲ್ಲ ಅಂತಲ್ಲ. ಟಮಾಟಿ ಸಾರು ಮಾಡಿದ್ರ ಸಾರು ಖಾರ ಮತ್ತು ಡೈಲಿ ಖಾರ ಆದ್ರೆ ಬೇಸರ ಆಗುತ್ತೆ ಅಂತೇಳಿ ಸಪ್ಪನ್ ಬೇಳೆ ಕುಚ್ಚಿದಾಗ ಅದನ್ನು ಕೂಡ ಮಾಡಿ ತಿನ್ನಿಸ್ತೀನಿ. ಏನಾದ್ರೂ ಒಂದು ವೇಟೇಜ್ ಜಾಸ್ತಿ ಆಗೋಲ್ಲ ಅಂದ್ರೆ ಹೊರಗಿನ ಹಾಲು ಕುಡಿಯಂಗಿಲ್ರಿ ಅವ. ಹಾಲಿಗೆ ಏನಾಗುತ್ತೋ ಗೊತ್ತಿಲ್ಲ, ಒಟ್ಟ ಕುಡಿಯಂಗಿಲ್ಲ. ಒಟ್ಟ ಇಂಟ್ರೆಸ್ಟ್ ಇಲ್ಲ ಅವಾಗ ಹಾಲು ಕುಡಿಯಕ್ಕೆ. ಮುಂಚೆಲಿಂತಾನು ಸಣ್ಣವಿರ್ಲಿಂತಾನು ಅವಾಗ ಹಾಲು ಕುಡಿಯೋದು ಇಂಟ್ರೆಸ್ಟ್ ಇಲ್ಲ. ಹಂಗಾಗಿ ಇವತ್ತೊಂದು ಸ್ವಲ್ಪ ಜಾಸ್ತಿ ಇದನ್ನ ಮಾಡ್ಕೊಂಡ್ ಕಿಸಿ ತಲೆ ತಕೊಂಡಿದ್ನಿ, ಎಣ್ಣೆ ಕೂಡ ಹಚ್ಕೊಳ್ಳಿಲ್ಲ ಇವತ್ತ. ಹೋಗ್ಲಕ್ ಬಿಡು ಆ ಕಡೆ ಅಂತ ಕಿಸಿ ನಂಗೆ ಏನೋ ನೋಡಕ್ ಅಂತೇಳಿ ಹೋದ್ನಿ. ಓಂಕಾರಂದ ಇಂಜೆಕ್ಷನ್ ಇಂದ ಇವಾಗ ಬರುತ್ತಲ್ಲ ಮತ್ತ ಯಾವಾಗ ಮಾಡಿಸ್ಬೇಕಾ ಅಂತ ಹೇಳಿ ಕೇಸಿ ನೋಡ್ಸಿದ್ನಿ ನಾನು, ನೋಡಿದ್ನಿ ನಾನು. ನೋಡಿದ ತಕ್ಷಣ ವೇಟ್ ನೋಡಿ ಶ್ರೀಗೆ ಇವಾಗ ಇರ್ಬೇಕಾಗಿರೋ ಅವ್ದ 2 ಕೆಜಿ ಕಮ್ಮಿ ಅದಾನವ, 9 ಕೆಜಿ ಅದಾನ ಶ್ರೀ ಇವಾಗ. ಭಾಳ ಕಮ್ಮಿ ಅನಿಸ್ತ್ರಿ ಇವಾಗ. 2 ವರ್ಷ ತುಂಬುತ್ತ ಶ್ರೀಗೆ. ಇವಾಗ 11 ಕೆಜಿ ಇರ್ಬೇಕಂತ, 9 ಕೆಜಿ ಅದಾನ. ಹಂಗಾಗಿ ಸ್ವಲ್ಪ ಟೆನ್ಷನ್ ಅನಿಸ್ತೆ, ಹೆಂಗ್ ಮಾಡಿ ವೇಟ್ ಜಾಸ್ತಿ ಮಾಡ್ಬೇಕ. ಪ್ರತಿ ಉಣ್ಣಲ್ಲ ಅಂತಂದ್ರ ಅದೊಂದ್ ರೀತಿ ಬೇರೆ, ಉಂಡ್ರುನು ಒಂದ್ ವೇಟ್ ಜಾಸ್ತಿ ಆಗೋವಲ್ಲಲ್ಲ. ಸ್ವಲ್ಪ ಇವತ್ತು ಕಿರಿಕಿರಿ ಅನಿಸ್ತ ನೋಡ್ರಿ ನನಗ ನೋಡ್ಕೇಸಿ. ಮತ್ತ ಏನಾದ್ರು ಮಾಡಿ ವೇಟ್ ಜಾಸ್ತಿ ಮಾಡ್ಬೇಕ, ಟಾನಿಕ್ ಗಿಣಿಕ ಹಾಕೋದ್ಕಿನ್ನ ಮನೆಗೆ ಮಾಡ್ಬೇಕ. ಎಲ್ಲ ಪ್ರತಿಯೊಂದು ಎಷ್ಟು ಉಣಿಸ್ತೀನಿ ಅಷ್ಟೇ ಉಣ್ತಾನ ಅವನು, ಅದು ಇದು ತಿನ್ಬೇಕಂತನೂ ಅನ್ನಂಗಿಲ್ಲ. ಹಂಗಾಗಿ ಸ್ವಲ್ಪ ಬೇಜಾರ್ ನೋಡ್ರಿ. ಮತ್ತೇನೈತಿ, ನಿನ್ನೆ ಓಂಕಾರನ್ ಕರ್ಕೊಂಡು ದವಾಖಾನಿಗೆ ಹೋಗಿದ್ವಲ್ಲ, ಅಲ್ಲಿ ಇಲ್ಲೆಲ್ಲ ಪ್ರತಿನಿತ್ಯ ಇಲ್ಲಿ ಚೌಕಿ ಚೌಕಿ ಅಂತ ಮನ್ಯಾಗ. ಹಂಗಾಗಿ ನಾನು ಇದನ್ನ ಮನ್ಯಾಗ ಅಲ್ಲಿ ಮುದ್ದೆಗಳಕ್ ಹೋಗಿದ್ವಲ್ಲ ಶಾರ್ಟ್ಸ್, ಇದನ್ನ ಅಲ್ಲೇ ತಗೊಂಬಂದಿ ನಾನು. ಅಲ್ಲೇ ತಗೊಂಬಂದಿರೋ ಕಾರಣ ಇದು ಒಂದೇ ನೋಡ್ರಿ. ಇಲ್ಲಿ ಲಾಲಿಪಾಪ್ ಸಿಗ್ತಾವಲ್ಲ, ಸ್ಟ್ರಾಬೆರಿ ಲಾಲಿಪಾಪ. ಇಲ್ಲಿ ಹೆಂಗಿರ್ತಾವಪ್ಪ ಅಂತಂದ್ರ ಕಡ್ಡಿಗೆ ಒಂಥರ ಹಾಳೆ ಸುತ್ತಿದರ ಟೈಪ್ ಇರ್ತೈತಿ. ಹಂಗಾಗಿ ಅದು ತಿನ್ನೋ ಟೈಮ್ದಾಗ ಹಾಳಿ ಹಾಳಿ ಎಲ್ಲ ಸಿಪ್ಪಿ ಬಿಚ್ಚಿದಂಗ ಆಗುತ್ತ. ಸ್ಟ್ರಾಬೆರಿ ಲಾಲಿಪಾಪ್ದೊಳಗ ಇನ್ನೊಂಥರ ಸಿಗ್ತಾವ, ಅದು 1 ರೂಪಾಯಿಗೆ 1 ರೂಪಾಯಿ ಪ್ಯಾಕ್ ಒಳಗ ಇರ್ತಾವ. ಕೆಳಗ ಕಡ್ಡಿ ಪ್ಲಾಸ್ಟಿಕ್ ಇಂದ ಇರುತ್ತ, ಅದು ತಿನ್ನಕತ್ರ ಏನು ಅನ್ಸಂಗಿಲ್ಲ. ಲಾಲಿಪಾಪಿಗೆ ಅದೆಲ್ಲ ಹಲ್ಲು ಹುಳ ತಿನ್ನಂಗಿಲ್ಲ, ಚಾಕ್ಲೇಟಿಗೆ ಹಲ್ಲು ಹುಳ ತಿಂತಾವು, ಇದಕ್ಕೂ ಹಲ್ಲು ಹುಳ ತಿನ್ನಂಗಿಲ್ಲ. ಅಂದ್ರ ಪಾರ್ಲೇಜಿ ಅಂತವಕ್ಕಾದ್ರೂ ಹುಳ ತಿಂತಾವ ಅಂತ ಅನ್ಕೋತೀನಿ. ಇವ್ನ್ ಜಾಸ್ತಿ ಕೊಡಂಗಿಲ್ಲ ನಾನು, ಇದು ಕ್ರೀಮ್ ಇರುತ್ತಲ್ಲ ನಡಿತೈತಿ. ಹಂಗಾಗಿ ಅಂದ್ರೆ ಆ ಚಾಕ್ಲೇಟ್ ಬೇರೆ ಚಾಕ್ಲೇಟ್ ತಿನ್ನೋದಕ್ಕೂ ಅವು ಚಾಕ್ಲೇಟ್ ಮೆತ್ತನ್ ಚಾಕ್ಲೇಟ್ ಇರ್ತಾವ ನೋಡ್ರಿ, ಇಲ್ಲಿ ಜಾಸ್ತಿ ಅವೇ ಸಿಗ್ತಾವ, ಇಂಥವೆಲ್ಲ ಸಿಗಂಗಿಲ್ಲ ಇಲ್ಲಿ. ಅವು ತಿನ್ನೋದ್ರಿಂದ ಸ್ವಲ್ಪ ಹಲ್ಲ ಇವಾಗ ಹಲ್ಲು ಬಂದವಲ್ಲ ಸ್ವಲ್ಪ ಕೇರ್ ಮಾಡ್ಲೇಬೇಕಾಗತ್ತ. ಯಾವಾಗಾದ್ರೂ ಕಿರಿಕಿರಿ ಮಾಡಕತ್ನಂದ್ರ ಕೊಡಾಕ ಅಂತೇಳಿ ಇದೊಂದು ಚಾಕ್ಲೇಟ್ ತಗೊಂಬಂದಿನಿ. ತೀರಾ ಇಲ್ಲ ಅಂತನೂ ಅನ್ಬಾರ್ದು ಹುಡುಗರಿಗೆ, ತಿನ್ನೋ ವಯಸ್ಸು ಬೇಡ್ತಾವ. ಅವು ತಿನ್ಬೇಕಂತ ನೆನಪಾಗ್ಲಿಕ್ಕೂ ಇಲ್ಲಿ ಬೇರೆ ಹುಡುಗರು ಅಂಗಡಿಗೆ ಹೋಗಿ ಬಂದ ತಕ್ಷಣನೇ ತಿಂತಿರ್ತಾರಲ್ಲ, ಅವ್ರದ್ ನೋಡಿ ಅವ್ರ ಕೈಯನ್ ಕೊಡು ಅಂತಾನ. ಹುಡುಗರು ಒಂದಕ್ಕೊಂದ್ ಕೊಡಂಗಿಲ್ಲ, ಒಂದೊಂದ್ ಕೊಡ್ತಾವ ಒಂದೊಂದ್ ಕೊಡಂಗಿಲ್ಲ. ಸುಮ್ನೆ ಯಾಕಪ್ಪ ಅಂತ ಹೇಳ್ಕೇಸಿ ನಾನೇ ತಗೊಂಬಂದಿನಿ ನೋಡ್ರಿ. ಶಾರ್ಟ್ಸ್ ಚಾಕ್ಲೇಟ್ ಡಬ್ಬಿ ತಗೊಂಬಂದಿನಿ, ನಿನ್ನೆ ತಗೊಂಬಂದಿದ್ನಿ ಇದನ್ನ.
ತೋರ್ಸಿದ್ದಿಲ್ಲ ನಾನೇ ವಿಡಿಯೋದೊಳಗೆ. ಓಂಕಾರನ ಒಂದ್ ಸ್ವಲ್ಪ ಟೆನ್ಷನ್ ಇರೋ ಕಾರಣದಿಂದ. ಟೆನ್ಷನ್ ನಿಜಕ್ಕೂ ಹೇಳ್ತೀನಿ ಫ್ರೆಂಡ್ಸ, ಮದ್ವೆ ಆಗಿಂದ ಮಗು ಲೇಟ್ ಆದ್ರೂ ಪರವಾಗಿಲ್ಲ, ಜಲ್ದಿ ಆದ್ರೂ ಪರವಾಗಿಲ್ಲ, ಅದಕ್ಕಿಂತ ಮುಂಚೆ ಎಷ್ಟೋ ಏನೋ ಮಕ್ಕಳ ಬಗ್ಗೆ ಕನಸು ಕಂಡಿರ್ತೀವಿ. ಮಕ್ಳು ಆದ ನಂತರ ಮಕ್ಳಿಗೆ ಏನಾದ್ರೂ ಒಂದ್ ಸ್ವಲ್ಪ ನೋವಾಗುತ್ತೋ ಅಂದ್ಬಿಟ್ರ ನನಗಂತೂ ಕೈ ಕಾಲ ಆಡಂಗಿಲ್ಲ ನೋಡ್ರಿ. ಈ ಸದ್ಯಕ್ಕಂತೂ ನಾನು ಡಿಲಿವರಿ ಆಗಿಂದ ಶ್ರೀದು ಓಂಕಾರಂದ ಏನೂ ಇದ್ದಿದ್ದಿಲ್ಲ ಅನ್ಕೊಂಡಿದ್ನಿ. ಮತ್ತ ಹೈಟಿಗಾಯ್ತು ಎದಕ್ಕಾಯ್ತು ಗೊತ್ತಿಲ್ಲ, ಒಂದ್ ಸ್ವಲ್ಪ ಮೈ ಬೆಚ್ಚಗಾಗೋದು ಹೋಗುದು ಮಾಡ್ತ. ಶ್ರೀದಂತೂ ನೋಡೇ ನೋಡಿರಿ ನೀವು, ಕಾಯಂ ಡಿಲಿವರಿ ಆದಾಗಿನ ಸುಟ್ಟು ಒಂದ್ ತಿಂಗಳಿಗೆ ಒಂದರ ಏನಾದ್ರು ಆಗೇತದ. ಅದಕ್ಕಂತೇಳಿ ಫುಲ್ ನಂದೆಲ್ಲ ಎಲ್ಲರಂತಾನೆ ಡಿಲಿವರಿ ಆಗಿಂದ ಈ ಸತಿ ಜಾಸ್ತಿ ವೇಟ್ ನಿನ್ ಜಾಸ್ತಿ ಆಗ್ಲೇ ಇಲ್ಲ. ಅದನ್ನ ಆಗಿನಂದ್ರು ಕೂಡ ಶ್ರೀನ ಡಿಲಿವರಿ ಆದಾಗ ಎಷ್ಟು ವೇಟ್ ಆಗಿದ್ನಿ ನಾನು, ಅಷ್ಟು ವೇಟ್ ಆಗ್ಲಿಲ್ಲ. 75 ಕೆಜಿ ಇದ್ನಿ ನಾನು, ಅಷ್ಟು ವೇಟ್ ಆಗಿಲ್ಲ. ಕಣ್ಣು ಕೂಡ ಒಳಗ್ ಹೋಗ್ಯಾವ ನಿನಗ ಅಂತ ಹೇಳಿ ಕೇಸಿ ಇದೇ ಟೆನ್ಷನ್ ನೋಡ್ರಿ. ಶ್ರೀದೊಂದ್ ವೇಟ್ ಕಮ್ಮಿ ಆಗಿದ್ವು ಅಂದ ಆ ಹುಡ್ಗ ದಿನ ದಿನ ಏರಾಕ್ನೆ ವಲ್ಲ, ಇನ್ನು ಡೈಲಿ ಕಮ್ಮಿ ಆಕೋತೇನ ಬರಾತನ. ಗೋವಾಲಿಂದ ಬರೋ ಟೈಮ್ದಾಗ 9.5 ಕೆಜಿ ಇದ್ನು ಶ್ರೀ. ಇವಾಗ ಇರುವಷ್ಟ ಎಷ್ಟಿದ್ನು ಅಷ್ಟಲ್ಲ, ಅದ್ರಕಿನ್ನ ಕಮ್ಮಿನೇ ಆಗ್ಯಾನ. ಏನೋ ಬೆಳೆ ಹುಡುಗರು ಅಂತಾರ, ಅಲ್ಲಿಗೊಂದು ಜ್ವರ ಬಂದುವ, ಏನೋ ಏನೋ ಗೊತ್ತಿಲ್ಲ ನೋಡ್ರಿಪ್ಪ. ಹಂಗಾಗಿ ತಲಿ ಬ್ಯಾನ್ ಎದ್ದು ಹೋಗ್ಬಿಟ್ಟೈತಿ. ಇರ್ಲಿ ಬಿಡ ಆ ಕಡೆ ಅಂತ ಕೇಸಿ ಎಷ್ಟಾಗುತ್ತೋ ಅಷ್ಟು ನಾನು ಸಾಧ್ಯ, ಎಷ್ಟಾಗುತ್ತೋ ಅಷ್ಟು ಮೀರಿ ನಾನು ಪ್ರಯತ್ನ ಮಾಡತ್ತೀನಿ. ನೋಡ್ತೀನಿ, ನಿಮ್ಗೆ ಯಾರಿಗಾದ್ರೂ ಏನಾದ್ರು ಟಿಪ್ಸ್ ಗೊತ್ತಿತ್ತಂದ್ರೆ ಪ್ಲೀಸ್ ನಾನು ಕಮೆಂಟ್ ಮಾಡಿ ಹೇಳ್ರಿ, ನನಗೆ ಹೆಲ್ಪ್ ಆಗುತ್ತಾ. ಸ್ವಲ್ಪ ಶ್ರೀ ಸುಧಾರಿಸಿದ್ರ ಚಲೋ ಅನ್ಸುತ್ತ ಫ್ರೆಂಡ್ಸ. ಇರ್ಲಿ ರೀ, ನನ್ನ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೊಂದು ವ್ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ನಾನು ನಿಮ್ಗೆ ಬಾಯ್ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ಬಾಯ್.